ಸಬಾಸ್ಟಿಯನ್ ಸಂಪರ್ಕಕ್ಕೆ ಮಧ್ಯವಯಸ್ಕರ ಮಹಿಳೆಯರೇ ಹೆಚ್ಚು ಬರೋದೇಕೆ? ಹಣದ ವ್ಯವಹಾರ, ಚಿನ್ನ ಮಾರಾಟ ಮಾತುಕತೆ ನಂತರವೇ ಮಹಿಳೆಯರು ಮಿಸ್ಸಿಂಗ್ ಆಗ್ತಿರೋದೇಕೆ? ಈ ಅಂಕಲ್ ಅಲಿಯಾಸ್ ಸಬಾಸ್ಟಿಯನ್ ಸೀರಿಯಲ್ ಕಿಲ್ಲರಾ ಅಥವಾ ವಾಮಾಚಾರಕ್ಕೆ ಮಹಿಳೆಯರನ್ನ ಬಳಸಿಕೊಂಡಿದ್ದನ? ಸಬಾಸ್ಟಿಯನ್ ಮನೆಯಲ್ಲಿ ಸಿಕ್ಕ ಅಸ್ಥಿ ಪಂಜರಗಳ ಕಥೆಯೇನು? ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇಡೀ ದೇಶಕ್ಕೆ ದೇಶವೇ ಬೆಚ್ಚಿ ಬೀಳುವಂತಹ ಒಂದು ಪ್ರಕರಣ ಕೇರಳದಲ್ಲಿ ಬೆಳಕಿಗೆ ಬಂದಿದೆ. ಈ ಪ್ರಕರಣ ಕೇರಳ ಪೊಲೀಸರಿಗೂ ನಡುಕ ಹುಟ್ಟಿಸಿದೆ. ಯಾಕೆಂದ್ರೆ ಅಲ್ಲಿ ಸಿಕ್ಕಿರೋದು ಒಂದಲ್ಲ ಎರಡಲ್ಲ, ಇಪ್ಪತ್ತಕ್ಕೂ ಹೆಚ್ಚು ಅಸ್ಥಿ ಪಂಜರದ ಸುಟ್ಟು ಕರಕಲಾದ ಮೂಳೆಗಳು. ಆ ಮೂಳೆಗಳಿಂದಲೇ ಸದ್ಯ ಅಲ್ಲಿರುವ ಅಂಕಲ್ ಮೇಲೆಯೇ ಪೊಲೀಸರಿಗೂ ದಟ್ಟವಾದಂತಹ ಸಂಶಯ ಮೂಡಿರೋದು. ಇಷ್ಟಕ್ಕೂ ದೇಶವನ್ನೇ ತಲ್ಲಣಗೊಳಿಸುತ್ತಿರೋ ಈ ಅಂಕಲ್ ಯಾರು? ಅಂಕಲ್ ಕೇಸ್ ಪೊಲೀಸರಿಗೆ ನಡುಕ ಹುಟ್ಟಿಸುತ್ತಿರೋದೇಕೆ ಎನ್ನುವ ಕಂಪ್ಲೀಟ್ ಸ್ಟೋರಿಯನ್ನ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ಅನ್ವೇಷಣೆ ಪೇಜನ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡೋದು ಮರಿಬೇಡಿ. ಸುಮಾರು ಹತ್ತೊಂಬತ್ತು ವರ್ಷಗಳ ಹಿಂದೆ ಕೇರಳದ ಆಲಪ್ಪುಳದ ಕಡಕರಪಳ್ಳಿಯ ನಿವಾಸಿಯಾಗಿದ್ದ ಬಿಂದು ಪದ್ಮನಾಭನ್ ಎನ್ನುವ ಐವತ್ತೆರಡು ವರ್ಷದ ಮಹಿಳೆ ಮಿಸ್ಸಿಂಗ್ ಆಗಿದ್ರು. ಆಗ ಆಕೆಯ ಮನೆಯವರು ಬಿಂದು ಪದ್ಮನಾಭನ್ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಪೊಲೀಸ್ ಕಂಪ್ಲೇಂಟ್ ನೀಡಿದ್ರು. ಇನ್ನು ಪೊಲೀಸರು ಬಿಂದು ಮಿಸ್ಸಿಂಗ್ ಕೇಸ್ನಲ್ಲಿ ವಿಚಾರಣೆ ಶುರು ಮಾಡಿದಾಗ ಕಾಣೆಯಾಗಿದ್ದ Bindu Padmanabhan real estate broker ಒಬ್ಬರನ್ನ ಪದೇ ಪದೇ ಭೇಟಿಯಾಗಿದ್ರು ಎನ್ನುವ ಮಾಹಿತಿ ಸಿಕ್ಕಿತ್ತು. ಆ ರಿಯಲ್ ಎಸ್ಟೇಟ್ ಬ್ರೋಕರ್ ಬೇರೆ ಯಾರೂ ಅಲ್ಲ, ಆತನೇ ಈ ಅಂಕಲ್ ಅಲಿಯಾಸ್ ಸೆಬಾಸ್ಟಿಯನ್. ಪೊಲೀಸರು ಸಬಾಸ್ಟಿಯನ್ ಬ್ಯಾಕ್ ಗ್ರೌಂಡ್ ಏನೋ ಅಂತ ಕೆನಕೋಕೆ ಶುರು ಮಾಡಿದಾಗ ಒಂದಷ್ಟು ಶಾಕಿಂಗ್ ಸತ್ಯಗಳು ಗೊತ್ತಾಯ್ತು. ಆ ಸತ್ಯ ಸಂಗತಿ ಏನಪ್ಪಾ ಅಂದ್ರೆ, ಈ ಸಬಾಸ್ಟಿಯನ್ ಬಿಂದು ಪದ್ಮನಾಭ್ಗೆ ಸೇರಿದ ಬಹುಕೋಟಿ ಮೌಲ್ಯದ ಆಸ್ತಿಗಳಿಗೆ ಫೋರ್ಜರಿ ಡಾಕ್ಯುಮೆಂಟ್ ಸಿದ್ಧಗೊಳಿಸಿ ಅಕ್ರಮವಾಗಿ ಸೇಲ್ ಮಾಡಿಬಿಟ್ಟಿದ್ದ.
ಎರ್ನಾಕುಲಂನಲ್ಲಿ ಬಿಂದುಗೆ ಸೇರಿದ್ದ ಒಂದು ಪಾಯಿಂಟ್ ಮೂರು ಕೋಟಿ ಮೌಲ್ಯದ ಆಸ್ತಿಗೆ ಫೇಕ್ ಪವರ್ ಆಫ್ ಅಟಾರ್ನಿಯನ್ನ ಸಬಾಸ್ಟಿಯನ್ ಸಿದ್ಧಗೊಳಿಸಿದ್ದ. ಅಷ್ಟೇ ಅಲ್ಲ, ಜಯ ಎನ್ನುವ ಮಹಿಳೆಯನ್ನು ಕರೆದುಕೊಂಡು ಬಂದು ಈಕೆಯೇ ಬಿಂದು ಪದ್ಮನಾಭನ್ ಅಂತ ಸುಳ್ಳು ಹೇಳಿ ಎರ್ನಾಕುಲಂನಲ್ಲಿದ್ದಂತಹ ಆಸ್ತಿಯನ್ನ ಮಾರಾಟ ಮಾಡಿದ್ದ. ಬಿಂದು ಪದ್ಮನಾಭಗೆ ಸೇರಿದ ಕೆಲ ಸೈಟ್ಗಳನ್ನ ಈ ಸಬಾಸ್ಟಿಯನ್ ಇದೇ ರೀತಿ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಸೇಲ್ ಮಾಡಿದ್ದು ಪೊಲೀಸರಿಗೆ ಗೊತ್ತಾಯಿತು. ಆಗ ಈ ಸಬಾಸ್ಟಿಯನ್ ವಿರುದ್ಧ ಡಾಕ್ಯುಮೆಂಟ್ಸ್ ಅನ್ನ ಫೋರ್ಜರಿ ಮಾಡಿದ್ದಕ್ಕೆ ಪ್ರಕರಣ ದಾಖಲಿಸಿದ್ರು. ಈ ಪ್ರಕರಣದಲ್ಲಿ ಸಬಾಸ್ಟಿಯನ್ ಜೈಲಿಗೆ ಕೂಡ ಹೋಗಿದ್ದ. ಬಿಂದು ಪದ್ಮನಾಭನ್ ಸಹಿಯನ್ನ ನಕಲು ಮಾಡಿದ್ದ ಜಯ ಅಲಿಯಾಸ್ ಮಿನಿ ಎನ್ನುವಂತಹ ಮಹಿಳೆ ಕೂಡ ಅರೆಸ್ಟ್ ಆಗಿದ್ದಳು. ಹೀಗೆ ಅರೆಸ್ಟ್ ಆದ ಸ್ವಲ್ಪ ದಿನಗಳಲ್ಲೇ ಡಾಕ್ಯುಮೆಂಟ್ ಫೋರ್ಜರಿ ಪ್ರಕರಣದಲ್ಲಿ ಅವರಿಬ್ಬರು ಬೇಲ್ ಪಡೆದು ಹೊರ ಬಂದರು. ಆದ್ರೆ ಮಿಸ್ಸಿಂಗ್ ಆಗಿದ್ದ ಬಿಂದು ಪದ್ಮನಾಭನ್ ಏನಾದ್ರೂ ಎನ್ನುವುದು ಮಾತ್ರ ಪೊಲೀಸರಿಗೆ ಯಕ್ಷ ಪ್ರಶ್ನೆಯಾಗಿಯೇ ಉಳಿದು ಬಿಡ್ತು. ಸುಮಾರು ಹದಿಮೂರು ವರ್ಷಗಳ ಹಿಂದೆ ಕೇರಳದ ಚೇರ್ತಲಾದಲ್ಲಿನ ವಾರನಾಡಿನ ನಿವಾಸಿಯಾದ ಆಯೇಷಾ ಎರಡ್ ಸಾವಿರದ ಹನ್ನೆರಡರಲ್ಲಿ ಕಾಣೆಯಾಗ್ತಾಳೆ. ಆಗಲೂ ಪೊಲೀಸರು ಆಯೇಷಾ ಪ್ರಕರಣದ ಬೆನ್ನಿಗೆ ಬಿದ್ದಾಗ ಮತ್ತದೇ ಸಬಾಸ್ಟಿಯನ್ ವಿಚಾರ ಪೊಲೀಸರಿಗೆ ಗೊತ್ತಾಗುತ್ತೆ. ಆಯೇಷಾ ಮನೆ ಪಕ್ಕದಲ್ಲಿದ್ದಂತಹ ರೋಸಮ್ಮ ಎನ್ನುವವರು ಹೇಳುವ ಪ್ರಕಾರ ಆಯೇಷಾ ಮನೆ ಕಟ್ಟುವ ವಿಚಾರಕ್ಕೆ ಪದೇ ಪದೇ ರಿಯಲ್ ಎಸ್ಟೇಟ್ ಬ್ರೋಕರ್ ಆಗಿದ್ದ ಸಬಾಸ್ಟಿಯನ್ ಅನ್ನ ಭೇಟಿಯಾಗಿದ್ದಳು ಅಂತ ಹೇಳಿಕೆ ಕೊಟ್ಟಿದ್ದಳು. ಆದ್ರೆ ವಿಚಾರಣೆ ನಂತರ ಈ ಸಬಾಸ್ಟಿಯನ್ಗೂ ಆಯೇಷಾ ಮಿಸ್ಸಿಂಗ್ ಕೇಸ್ಗೂ ಸಂಬಂಧ ಇದೆಯಾ ಎನ್ನುವ ಪ್ರಶ್ನೆಗೆ ಯಾವುದೇ ಉತ್ತರ ಪೊಲೀಸರಿಗೆ ಸಿಗಲಿಲ್ಲ. ಆಗಲೂ ಕೂಡ ಆಯೇಷಾ ಮಿಸ್ಸಿಂಗ್ ಯಕ್ಷ ಪ್ರಶ್ನೆಯಾಗಿಯೇ ಉಳಿಯಿತು. ಕೇರಳದ ಚೇರ್ತಲದಲ್ಲೇ ಮತ್ತೊಂದು ಮಿಸ್ಸಿಂಗ್ ಪ್ರಕರಣ ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಸದ್ದು ಮಾಡ್ತು. ಆಗ ನಲವತ್ಮೂರು ವರ್ಷದ ಸಿಂಧು ಎನ್ನುವ ಮಹಿಳೆ ದೇವಸ್ಥಾನಕ್ಕೆಂದು ಹೋದವಳು ಮತ್ತೆ ವಾಪಸ್ ಮನೆಗೆ ಬಂದಿರಲಿಲ್ಲ. ಮಗಳ ಕಾಣೆಯಾಗಿರುವ ಬಗ್ಗೆ ಪೊಲೀಸರಿಗೆ ಸಿಂಧು ತಾಯಿ ಲೀಲಾ ದೂರು ನೀಡಿದ್ದಳು. ಆಗ ಪೊಲೀಸರು ಕೂಡ ಸಿಂಧುಳನ್ನ ಎಷ್ಟೇ ಹುಡುಕಿದ್ರು ಆಕೆಯ ಸುಳಿವು ಸಿಕ್ಕಿರಲಿಲ್ಲ. ಹಾಗಾಗಿ ಸಿಂಧು ಮಿಸ್ಸಿಂಗ್ ಕೇಸನ್ನ ಸಿ ರಿಪೋರ್ಟ್ ಹಾಕಿ ಪೊಲೀಸರು ಕ್ಲೋಸ್ ಮಾಡಿದ್ರು.
ಕೊಟ್ಟಾಯಂಗೆ ಸೇರಿದ ಐವತ್ನಾಲ್ಕು ವರ್ಷದ ಜೈನ್ ಮ್ಯಾಥ್ಯೂ ಎನ್ನುವಂತಹ ಮಹಿಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಣೆಯಾಗಿದ್ರು. ದಿಢೀರಂತ ಕಾಣೆಯಾದ ಜೈನಮ್ಮ ವಿಚಾರ ಸ್ವಲ್ಪ ಗಂಭೀರ ಸ್ವರೂಪ ಪಡೆದುಕೊಳ್ತು. ಕೂಡಲೇ ಆಕೆಯ ಪತಿ ಅಪ್ಪಚನ್ ತನ್ನ ಹೆಂಡತಿ ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕಂಪ್ಲೇಂಟ್ ಅನ್ನ ಪೊಲೀಸರಿಗೆ ನೀಡಿದ್ರು. ಮಿಸ್ಸಿಂಗ್ ಆಗಿದ್ದ ಜೈನಮ್ಮ ಪತಿ ಸಂಶಯ ಪಟ್ಟಿದ್ದ ವ್ಯಕ್ತಿ ಬೇರೆ ಯಾರು ಅಲ್ಲ, ಇದೇ ಸಬಾಸ್ಟಿಯನ್ ಅಲಿಯಾಸ್ ಅಂಕಲ್ ಮೇಲೆ. ಜೈನಮ್ಮ ಮಿಸ್ಸಿಂಗ್ ಆಗೋಕೂ ಮುನ್ನ ಇದೇ ಸಬಾಸ್ಟಿಯನ್ ಜೊತೆ ಹಣಕಾಸಿನ ವ್ಯವಹಾರ ಮಾಡಿದ್ದಳಂತೆ. ತನ್ನ ಚಿನ್ನವನ್ನ ಮಾರಿ ಹಣ ಕೊಡಿಸುವಂತೆ ಸಬಾಸ್ಟಿಯನ್ಗೆ ಹೇಳಿದ್ದಳಂತೆ. ಆದ್ರೆ ಹೀಗೆ ಹೇಳಿದ ಮೇಲೆ ಜೈನಮ್ಮ ದಿಢೀರಂತ ಕಾಣೆಯಾಗಿದ್ರು. ಹಾಗೆಯೇ ಜೈನಮ್ಮ ಪತಿಗೆ ಸಬಾಸ್ಟಿಯನ್ ಮೇಲೆ ಅನುಮಾನ ಶುರುವಾಯ್ತು. ಅದನ್ನೇ ಪೊಲೀಸರಿಗೂ ಜೈನಮ್ಮ ಪತಿ ಹೇಳಿದ್ದ. ಇನ್ನು ಪೊಲೀಸರು ಸಬಾಸ್ಟಿಯನ್ ಹಿಸ್ಟ್ರಿನ ಕೆನಕೋಕೆ ಶುರು ಮಾಡಿದ್ರು. ಆಗಲೇ ಜೈನಮ್ಮ ಫೋನ್ ಕೊನೆಯದಾಗಿ ಸಬಾಸ್ಟಿಯನ ಮನೆಯ ಹತ್ರ ಆನ್ ಆಗಿ ಆಫ್ ಆಗಿದೆ ಎನ್ನುವುದು ಗೊತ್ತಾಯ್ತು. ಆಗ ಅವರ ಜೈನಮ್ಮ ಮತ್ತು ಸಬಾಸ್ಟಿಯನ್ ಕಾಲ್ ಡೀಟೇಲ್ಸ್ ತೆಗೆದ್ರು. ಅಲ್ಲದೆ ಕೂಡಲೇ ಸಬಾಸ್ಟಿಯನ್ ಮೇಲೆ ಸರ್ಚ್ ಮಾಡೋಕೆ ಸಕಲ ಸಿದ್ಧತೆ ಮಾಡಿಕೊಂಡ್ರು. ಈ ಸಬಾಸ್ಟಿಯನ್ಗೆ ಸುಮಾರು ಅರವತ್ತೆಂಟು ವರ್ಷ ವಯಸ್ಸಾಗಿದೆ. ಸುಮಾರು ಎರಡೂವರೆ ಎಕರೆಯಲ್ಲಿ ಜಮೀನಿನ ಮಧ್ಯೆ ತನ್ನ ಮನೆಯನ್ನ ಮಾಡಿಕೊಂಡಿದ್ದಾನೆ. ಅಲ್ಲದೆ ಆ ಜಾಗ ಯಾವುದೇ ಕಾಡಿನ ನಡುವೆ ಹೋದ್ರೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ. ಇಷ್ಟು ಸಾಲದು ಅಂತ ಮನೆಯಲ್ಲಿ ಇರೋದಕ್ಕಿಂತ ಐಷಾರಾಮಿ ಲಾಡ್ಜ್ ಅಂಡ್ ಹೋಟೆಲ್ಸ್ಗಳಲ್ಲೇ ಹೆಚ್ಚಾಗಿ ಈ ಸಬಾಸ್ಟಿಯನ್ ವಾಸ ಮಾಡ್ತಿದ್ದ. ಈ ಸಬಾಸ್ಟಿಯನ್ನನ್ನ ಸ್ಥಳೀಯರು ಕರೆಯೋದೇ ಅಂಕಲ್ ಅಂತ. ಹಾಗಾಗಿ ಅಂಕಲ್ ಅಂತಾನೆ ಇಡೀ ಊರಿನಲ್ಲೆಲ್ಲ ಈ ವ್ಯಕ್ತಿ ಫೇಮಸ್ ಆಗಿದ್ದ. ಇಷ್ಟೆಲ್ಲ ಮಾಹಿತಿ ಪೊಲೀಸರು ತಮ್ಮ ಇನ್ವೆಸ್ಟಿಗೇಷನ್ ನಲ್ಲಿ ಪಡೆದುಕೊಂಡ್ರು. ಸ್ವತಃ ಮನೆ ಇದ್ರೂ ಸಬಾಸ್ಟಿಯನ್ ಯಾಕೆ ಐಷಾರಾಮಿ ಹೋಟೆಲ್ ಲಾಡ್ಜ್ಗಳಲ್ಲಿ ತಂಗುತ್ತಾನೆ, ಅಷ್ಟೊಂದು ಹಣ ಎಲ್ಲಿಂದ ಬರುತ್ತೆ ಎನ್ನುವ ಪ್ರಶ್ನೆ ಕೂಡ ಪೊಲೀಸರಿಗೆ ಮೂಡಿತ್ತು. ಸಾಲದ್ದಕ್ಕೆ ಕಾಣೆಯಾಗಿರುವ ಮಹಿಳೆಯರಿಗೂ ಇವನಿಗೂ ಇರೋ ಸಂಬಂಧ ಕೇವಲ ಹಣದ ವ್ಯವಹಾರನಾ ಎನ್ನುವ ಸಂಶಯ ಕೂಡ ಮೂಡಿತ್ತು. ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಅಂತಾನೆ ಪೊಲೀಸರು ಕಳೆದ ಜುಲೈ ಇಪ್ಪತ್ತೆಂಟರಂದು ಸಬಾಸ್ಟಿಯನ್ ಮನೆಗೆ ನುಗ್ಗಿದ್ರು. ಹಾಗೆ ನುಗ್ಗಿದ ಪೊಲೀಸರು ನಿಂತಲ್ಲೇ ಬೆವತ್ತು ಹೋದ್ರು. ಯಾಕೆಂದ್ರೆ ಸಬಾಸ್ಟಿಯನ್ ಮನೆ ಕೇವಲ ಮನೆ ಆಗಿರ್ಲಿಲ್ಲ, ಅದು ಹಲವು ಬೆಚ್ಚಿ ಬೀಳಿಸೋ ರಹಸ್ಯಗಳ ಗೂಡಾಗಿತ್ತು.
ಸ್ನೇಹಿತರೆ, ಸಬಾಸ್ಟಿಯನ್ ಮನೆಯಲ್ಲಿ ಪೊಲೀಸರಿಗೆ ಮೊದಲು ಕಾಣಿಸಿದ ವಸ್ತುಗಳು ಏನು ಗೊತ್ತಾ? ಕತ್ತಿ, ಸುತ್ತಿಗೆ, ವ್ಯಾಲೆಟ್, ಇಪ್ಪತ್ತು ಲೀಟರ್ ಡೀಸೆಲ್ can ಜೊತೆಗೆ ಅಸ್ಥಿ ಪಂಜರದ ಕೆಲವು ಅವಶೇಷಗಳು. ಇದಲ್ಲದೆ ಮಹಿಳೆಯರ ಉಡುಪು, ಹ್ಯಾಂಡ್ ಬ್ಯಾಗ್, ಹಲ್ಲಿನ ಸಮೇತ ಸಿಕ್ಕಿದ್ದ ಸ್ಟೀಲ್ ಕ್ಯಾಪ್. ಇನ್ನು ಪೊಲೀಸರಿಗೆ ಹಲ್ಲಿನ ಸಮೇತ ಸಿಕ್ಕಿದ್ದಂತಹ ಸ್ಟೀಲ್ ಕ್ಯಾಪ್ ಅನ್ನ ಜೈನಮ್ಮ, ಆಯೇಷಾ ಹಾಗೂ ಬಿಂದು ಪದ್ಮನಾಭನ್ ಅವರ ಮನೆಯವರಿಗೆ ತೋರಿಸಿ ವಿಚಾರಿಸಿದಾಗ ಭಯಾನಕ ಸತ್ಯ ಗೊತ್ತಾಯ್ತು. ಜೈನಮ್ಮ ಮನೆಯವರೇನೋ ಇಂತಹ ಸ್ಟೀಲ್ ಕ್ಯಾಪ್ ಜೈನಮ್ಮ ಹಾಕಿರ್ಲಿಲ್ಲ ಅಂತ ಹೇಳಿದ್ರು. ಆದ್ರೆ ಬಿಂದು ಪದ್ಮನಾಭನ್ ಮತ್ತು ಆಯೇಷಾ ಎರಡೂ ಮನೆಯವರು ಬಿಂದು ಮತ್ತು ಆಯೇಷಾಗೆ ಇಂತಹ ಸ್ಟೀಲ್ ಕ್ಯಾಪ್ ಇತ್ತು ಅಂತ ಕನ್ಫರ್ಮ್ ಮಾಡಿದ್ರು. ಕೇವಲ ಇಷ್ಟೇ ಅಲ್ಲ, ಸಬಾಸ್ಟಿಯನ್ ಮನೆಯಲ್ಲಿ ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅಸ್ಥಿ ಪಂಜರದ ಮೂಳೆಗಳು ಪತ್ತೆಯಾಗಿವೆ. ಅವುಗಳಲ್ಲಿ ಸುಟ್ಟು ಕರಕಲಾಗಿರುವ ಮೂಳೆಗಳಿವೆ. ಇದೆಲ್ಲ ನೋಡಿದ ಮೇಲೆ ಪೊಲೀಸರು ಜೆಪಿಆರ್ ಟೆಕ್ನಾಲಜಿ ಮೂಲಕ ಹೂತಿಟ್ಟಂತಹ ಶವಗಳನ್ನ ಹುಡುಕೋ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ಸಿಕ್ಕಿರುವ ಮೂಳೆಗಳಿಂದ ಎಫ್ಎಸ್ಎಲ್ ಲ್ಯಾಬ್ಗೆ ಕಳುಹಿಸಲಾಗಿದೆ. ಇದರ ಜೊತೆಗೆ ಮಿಸ್ಸಿಂಗ್ ಆಗಿದ್ದ ಬಿಂದು ಮತ್ತು ಆಯೇಷಾ ಸೇರಿದಂತೆ ಜೈನಮ್ಮ ಮನೆಯವರ ಡಿಎನ್ಎ ಸ್ಯಾಂಪಲ್ಸ್ ಅನ್ನ ಈಗಾಗಲೇ ಕಲೆಕ್ಟ್ ಮಾಡಿ ಸಬಾಸ್ಟಿಯನ್ ಮನೆಯಲ್ಲಿ ಸಿಕ್ಕಿದ್ದ ಮೂಳೆಗಳ ಜೊತೆ ಮ್ಯಾಚ್ ಆಗುತ್ತಾ ಎನ್ನುವ ಪರೀಕ್ಷೆ ನಡೆಸಿದ್ದಾರೆ. ಇದರ ಜೊತೆಗೆ ಇಲ್ಲಿಯವರೆಗೂ ಆ ಸುತ್ತಮುತ್ತಲೂ ಕಾಣೆಯಾಗಿರುವ ಮಧ್ಯವಯಸ್ಕ ಮಹಿಳೆಯರ ವಿವರಗಳನ್ನು ಎಲ್ಲ ಪೊಲೀಸ್ ಸ್ಟೇಷನ್ಗಳಿಂದ ಕ್ರೈಮ್ ಬ್ರಾಂಚ್ ತರಿಸಿಕೊಳ್ತಿದೆ. ಸ್ನೇಹಿತರೆ, ಕಣ್ಮುಂದೆ ಸುಟ್ಟು ಕರಕಲಾಗಿರೋ ಮೂಳೆಗಳು ಕಾಣಿಸ್ತಿವೆ. ಮಹಿಳೆಯರ ಉಡುಪುಗಳು, ಹ್ಯಾಂಡ್ ಬ್ಯಾಗ್ ಸೇರಿದಂತೆ ಅಸ್ಥಿ ಪಂಜರಗಳು ಕೂಡ ಸಬಾಸ್ಟಿಯನ್ ಮನೆಯಲ್ಲಿ ಪತ್ತೆಯಾಗಿವೆ. ಸಾಲದಕ್ಕೆ ನಾಪತ್ತೆಯಾಗಿದ್ದವರ ಜೊತೆ ಸಬಾಸ್ಟಿಯನ್ ಹಣಕಾಸಿನ ವ್ಯವಹಾರ ಮಾಡಿದ್ದ ಎನ್ನುವುದಕ್ಕೆ ಸಾಕ್ಷಿಗಳು ಕೂಡ ಇವೆ. ಆದ್ರೆ ಅರವತ್ತೆಂಟು ವರ್ಷದ ಈ ಸಬಾಸ್ಟಿಯನ್ ಪೊಲೀಸರಿಗೆ ಹೇಳೋದೇನು ಗೊತ್ತಾ? ನೀವು ಹೇಳ್ತಿರೋ ಬಿಂದು, ಆಯೇಷಾ, ಜೈನಮ್ಮ ನಮ್ಮ ಮನೆಗೆ ಬರ್ತಿದ್ರು ಹೋಗ್ತಿದ್ರು ಅಷ್ಟೇ ಹೊರತು ಬೇರೇನೋ ಗೊತ್ತಿಲ್ಲ ಅಂತಾನೆ ಪದೇ ಪದೇ ಹೇಳ್ತಿದ್ದಾನೆ. ಸದ್ಯ ಈ ಸಬಾಸ್ಟಿಯನ್ ಎರಡು ಬ್ಯಾಂಕ್ನಿಂದ ಸುಮಾರು ಒಂದು ಕೋಟಿ ತೊಂಬತ್ತು ಲಕ್ಷದಷ್ಟು ಹಣವನ್ನ ಡ್ರಾ ಮಾಡಿದ್ದಾನೆ. ಅಷ್ಟು ಹಣದ ಸೋರ್ಸ್ ಆಫ್ ಇನ್ಕಮ್ ಏನು ಎನ್ನುವ ತನಿಖೆಯನ್ನು ಕೂಡ ಪೊಲೀಸರು ಮಾಡ್ತಿದ್ದಾರೆ. ಆದ್ರೆ ಇಷ್ಟೆಲ್ಲ ನೋಡಿದ ಮೇಲೆ ಕೆಲವು ಪ್ರಶ್ನೆಗಳು ಮೂಡುತ್ತೆ. ಸಬಾಸ್ಟಿಯನ್ ಸಂಪರ್ಕಕ್ಕೆ ಮಧ್ಯವಯಸ್ಕರ ಮಹಿಳೆಯರೇ ಹೆಚ್ಚು ಬರೋದೇಕೆ? ಹಣದ ವ್ಯವಹಾರ, ಚಿನ್ನ ಮಾರಾಟ, ಮಾತುಕತೆ ನಂತರವೇ ಮಹಿಳೆಯರು ಮಿಸ್ಸಿಂಗ್ ಆಗ್ತಿರೋದೇಕೆ? ಈ ಅಂಕಲ್ ಅಲಿಯಾಸ್ ಸಬಾಸ್ಟಿಯನ್ ಸೀರಿಯಲ್ ಕಿಲ್ಲರಾ ಅಥವಾ ವಾಮಾಚಾರಕ್ಕೆ ಮಹಿಳೆಯರನ್ನ ಬಳಸಿಕೊಂಡಿದ್ದನಾ?
ಸಬಾಸ್ಟಿಯನ್ ಮನೆಯಲ್ಲಿ ಸಿಕ್ಕ ಅಸ್ಥಿ ಪಂಜರಗಳ ಕಥೆಯೇನು? ಇವೆಲ್ಲ ಪ್ರಶ್ನೆಗಳಿಗೆ ಪೊಲೀಸರು ಉತ್ತರವನ್ನ ಹುಡುಕುತ್ತಿದ್ದಾರೆ. ಒಟ್ನಲ್ಲಿ ಮಿಸ್ ಆದ ಮಹಿಳೆಯರಿಗೆ ಸಬಾಸ್ಟಿಯನ್ ಜೊತೆ ಸಂಪರ್ಕ ಕೂಡ ಇದೆ, ಹಣಕಾಸಿನ ವ್ಯವಹಾರ ಕೂಡ ಇದೆ. ಆದ್ರೆ ಸಬಾಸ್ಟಿಯನ್ ಮನೆಯಲ್ಲಿ ಸಿಕ್ಕ ಅಸ್ಥಿ ಪಂಜರ ಮಿಸ್ಸಿಂಗ್ ಆದ ಮಹಿಳೆಯರದ್ದ ಎನ್ನುವುದೇ ಸದ್ಯ ಪೊಲೀಸರಿಗೂ ಕಾಡುತ್ತಿರೋ ಪ್ರಶ್ನೆ. ಒಂದು ವೇಳೆ ಏನಾದ್ರೂ ಎಸ್ ಅಂತ ರಿಪೋರ್ಟ್ ಬಂದ್ರೆ ಸಬಾಸ್ಟಿಯನ್ಗೆ ಮಾರಿ ಹಬ್ಬ ಶುರುವಾಗೋದು ಗ್ಯಾರಂಟಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.